DC ಅವರು ಯಾವ ತರ ಅನ್ಕೊಂಡ್ಬಿಟ್ಟಿದಾರೆ ಅಂದ್ರೆ, ನಮ್ಮನ್ನೆಲ್ಲ ಇವ್ರು ಹೇಳ್ದಂಗೆ ಏನೋ ಬೇಕಾಬಿಟ್ಟಿ ಕೂಲಿ ಆಳ್ಕೊಳ್ತಾರೆ ಅಂತ ನಮ್ಮನ್ನ ಅವ್ರು ಅನ್ಕೊಂಡ್ಬಿಟ್ಟಿದಾರೆ. ಅವರೆಲ್ಲ ಕೂಲಿ ಆಳುಗಳು, ನಾವು ನಮ್ ರೈತರು ಅನ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ಇಷ್ಟು ಜನ ಹೆಣ್ಮಕ್ಳು ಬೀದಿ ರೋಡಲ್ಲಿ ಮಕ್ಕಳನ್ನ ಎತ್ಕೊಂಡ್ ಬಂದು ಹಿಂಗೆಲ್ಲ ಕೂತಿದೀವಲ್ಲ, ಅದು ಯಾರಪ್ಪನ ಮನೆ ಆಸ್ತಿಗೋಸ್ಕರ? ನಮ್ಮಪ್ಪನ ಮನೆ ಆಸ್ತಿ, ನಮ್ಮ ಅವದಿನ ಮನೆ ಆಸ್ತಿ, ನಮ್ಮ ಆಸ್ತಿಗಳು. ಏನ್ ಇವ್ರ ತರ ಯಾವ್ದಾದ್ರು ನಾವು ದಳ್ಳಾಳಿಗಳು ಮಾಡಿ ಯಾವ್ದು ಪಡ್ಕೊಂಡಿರೋ ಆಸ್ತಿ ಯಾರು ತಗೊಂಡಿಲ್ಲ. ಇಲ್ಲಿ ಬಂದಿರೋರೆಲ್ಲ ಪಿತ್ರಾರ್ಜಿತ ಆಸ್ತಿ ಹೊಂದಿರೋಂತವ್ರೆ. ಯಾಕಂದ್ರೆ ನಿಮ್ಗಂತೂ ಆ ಯೋಗ್ಯತೆ ಇದೆ, ಯಾಕಂದ್ರೆ ತಗೊಂಡಿದೀರಾ, ನಿಮ್ಗೆ ಭಯ ಇದೆ, ನೀವು ಒಳಗಡೆ ಕುತ್ಕೊಂಡಿದ್ದೀರಾ. ನೀವಿಲ್ಲ ಅಂತಂದ್ಮೇಲೆ ಬಂದು ಜನಗಳ ಕಷ್ಟ ಸುಖ ಆಲಿಸ್ಬೇಕು, ಎಲ್ರನ್ನೂ ಏನು ಎತ್ತ ಅಂತ ಕೇಳಿಲ್ಲ ಅಂದ್ಮೇಲೆ ನೀವ್ ಯಾವ ಸಿಮೆಂಟ್ ಜಿಲ್ಲಾಧಿಕಾರಿ? ಈ ಜಿಲ್ಲಾಧಿಕಾರಿ ನಿಜವಾಗ್ಲೂ ಎಲ್ಲಾರು ಒಂದ್ಸರಿ ಧಿಕ್ಕಾರ ಹೇಳಲೇಬೇಕು ಜಿಲ್ಲಾಧಿಕಾರಿಗಳಿಗೆ. ತೊಲಗಲಿ ತೊಲಗಲಿ. ಯಾಕಂದ್ರೆ ನಾವು ನಿಮ್ಮನೆ ಹೆಣ್ಮಕ್ಳಾಗಿದ್ದೆ ಸ್ವಾಮಿ, ಇದೇ ತರ ಬೀದಿಲಿ ಕೂತ್ಕೊಂಡಿದ್ರೆ ನಿಮ್ಗೆ ಏನ್ ಅನಿಸ್ತಿತ್ತು? ನಾವ್ ಇಷ್ಟು ದಿನ ಈ ತರ 323 ದಿನ ಆಗಿದೆ, 26 ದಿನವರೆಗೂ ಆಗಿದೆ ಧರಣಿ ನಡೆಸ್ತಿದ್ರು. ಒಂದು ದಿನಕ್ಕಾದ್ರೂ ಸೌಜನ್ಯಕ್ಕಾದ್ರೂ ಹೇಳಿದ್ರಿ, 10 ಜನ ಮುಂದೆ ಪೇಪರ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀರಾ ನೀವು ದೊಡ್ಡ ಇವರ. ಈಗ ನಾವು ಸಾವಿರಾರು ಜನ ಸ್ಟೇಟ್ಮೆಂಟ್ ಕೊಡ್ತೀವಿ, ನಮ್ಗ್ ಬೇಡ, ನಮ್ಗ್ ಭೂಮಿ ಬೇಕೇ ಬೇಕು ಅಂತೀವಿ. ಯಾಕೆ ನಮ್ಮನ್ನ ನೀವು ತಗೊಳ್ಳಲ್ಲ ನಮ್ಮ ಮಾತುಗಳನ್ನ? ಮತ್ತೆ ನೀವ್ ಏನ್ ಅನ್ಕೊಂಡಿದೀರ ಅಂದ್ರೆ ದುಡ್ಡಿದ್ರೆ ಮಾತ್ರ ಜೀವನ ನಡೆಯುತ್ತೆ ಅಂತ. ನೋಡಿ ಸ್ವಾಮಿ, ನಿಮ್ ದುಡ್ಡಿದ್ರೆ ನೀವು ಸತ್ತಾಗ ಯಾರು ದುಡ್ಡನ್ನ ಚೇರ್ ಮೇಲೆ ಬಿದ್ದು ಟೇಬಲ್ ಮೇಲೆ ಜೋಡಿಸ್ಬಿಟ್ಟು ನಿಮ್ಮನ್ನ ಸುಡಲ್ಲ. ನಿಮ್ಮನ್ನ ಹಾಕೋದು ನಮ್ಮ ಭೂಮಿಲೇ, ನಮ್ಮ ಸೌದೆಲೆ, ನಮ್ಮ ಗಿಡ ಮರದಿಂದಲೇ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಈ ಮಾತೆತ್ತಿದ್ರೆ ಪರಿಸರ ಪರಿಸರ ಅಂತ ಹೇಳ್ತೀರಾ, ಯಾವ್ದಾರ ಆಫೀಸ್ ಮುಂದೆ ಓಪನ್ ಮಾಡಿದಾಗ ಯಾವ್ದಾದ್ರು ಕಾರ್ಯ ಇದು ಆಫೀಸ್ಗಳನ್ನ ಹೋಗ್ಬಿಟ್ಟು ಗಿಡ ನೆಡೆಸ್ತೀರಾ, ಮರ ನೆಡೆಸ್ತೀರಾ, ಏನ್ ಉದ್ಧಾರಕ್ಕೋಸ್ಕರ ಮಾಡ್ತೀರಾ? ಇಷ್ಟು ಮರ ಗಿಡಗಳನ್ನೆಲ್ಲ ಕಡ್ಸಿ ನೀವು ಅದನ್ನೆಲ್ಲ ಮಾರಣ ಹೋಮ ಮಾಡಕ್ ನಿಂತಿದ್ರಲ್ಲ, ನಿಮ್ಗೊಂಚೂರು ನಾಚಿಕೆ ಆಗಲ್ವಾ? ಏನಾದ್ರೂ ಒಂದ್ ಸ್ವಲ್ಪ ನಾಚಿಕೆ ಅನ್ನೋದಿದ್ರೆ ಇವಾಗ್ಲೂ ಕೇಳ್ಕೊತಾ ಇದೀವಿ, ಬಂದು ನೀವು ನಮ್ಮ ಈ ಮಹಿಳೆಯರ ಹತ್ರ, ಅದ್ರಲ್ಲೂ ಎಷ್ಟು ಜನ ನೀವ್ ಅನ್ಕೊಂಡಿರೋ ಕೆಲ್ಸ ಇಲ್ಲ ಕಾರ್ಯ ಇಲ್ಲ ಅಂತ, ನಾವು ಮನೆ ಮಕ್ಳು ಮಠ ಹಸು ಕರುನೆಲ್ಲ ಬಿಟ್ಟು ಇಲ್ಲಿ ಬಂದ್ ಕೂತ್ಕೋಬೇಕು ಅಂದ್ರೆ ನಮ್ಗೆ ಎಷ್ಟು ಹೊಟ್ಟೆ ಉರಿದೆ. ಈ ರೈತರು ಶಾಪ ನಿಮ್ಗಂತೂ ತಟ್ಟೆ ತಟ್ಟುತ್ತೆ, ಅದು ತಟ್ಟೆ ತಟ್ಟುತ್ತೆ. ಎಲ್ಲಾರು ಅಷ್ಟೇನೆ, ಎಷ್ಟು ಅವ್ರ ಮನೆ ಹಾಳಾಗೋಗಂತ ಎಷ್ಟು ಅನ್ಕೊಂಡ್ ಬಂದಿರ್ತಾರ ಅವ್ರಿಗೆ ಗೊತ್ತಿರುತ್ತೆ ಪಾಪ ಅವ್ರ ನೋವು. ನಿಜವಾಗ್ಲೂ ನೀವು ರೈತರ ಪರವಾಗಿ ಕೆಲಸ ಮಾಡೋಂತಾರಾದ್ರೆ ಇವತ್ತು ಕೂಡ ಕೇಳ್ತಾ ಇದೀವಿ, ಬಂದು ಈಗ್ಲೂನು ರೈತರಿಗೆ ಸ್ಪಂದಿಸಿ, ಅವ್ರ ಕಷ್ಟ ಸುಖ ಕೇಳಿ. ಅವಾಗ ನಾವ್ ಒಪ್ಕೋತೀವಿ ನಿಜವಾದ DC ಒಬ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾರೆ ಅಂತ. ಹೋಗ್ಬೇಕಾದ್ರೆ ಎಲ್ಲ ಆಗ್ಲಿ ನೆನ್ಸ್ಕೊಳ್ಳೋ ತರ ಒಂದು ಹೆಸರು ಮಾಡ್ಕೊಂಡೋಗಿ, ಉಗಿಸ್ಕೊಳ್ಳೋ ತರ ದಯವಿಟ್ಟು ಮಾಡ್ಕೊಂಡ್ ಹೋಗ್ಬೇಡಿ ಸ್ವಾಮಿ.